ಜನರ ಗಮನ ಸೆಳೆದಂತ ಮತ್ತು ದಸರಾ ಮಹೋತ್ಸವದಲ್ಲಿ ಎಂಟು ಸಲ ಅಂಬಾರಿ ಹೊತ್ತಂತ ಅರ್ಜುನ್ ಆನೆ ಪುಂಡಾನೆ ಕಾರ್ಯಾಚರಣೆಯಲ್ಲಿ ಹುತಾತ್ಮರ ಆಗಿದ್ದಿತ್ತು.
ಕಾರ್ತಿ.
ಹೀಗಾಗಿ ಅದು ನಮ್ಮೆಲ್ಲರಿಗೆ, ಇಡೀ ರಾಜ್ಯದ ಜನತೆಗೆ ಅತ್ಯಂತ ದುಃಖದ ಸಂಗತಿಯಾಗಿತ್ತು.
ಏ ನಗಣ, ಹಿಂದೆ ಹಿಂದೆ ಹೇಳ್ತಾನಣ್ಣ.
ಯಾಕೆಂದರೆ ಈ ಆನೆ ಇವತ್ತು ಖೆಡ್ಡಾ ಕಾರ್ಯಾಚರಣೆಯಲ್ಲಿ ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ಈ ಆನೆಯನ್ನು ಸೆರೆ ಹಿಡಿದು ಇವತ್ತು ನಾಗರಹೊಳೆ ಬೆಲ್ಲೆ ನಮ್ಮ ಆನೆ ಕ್ಯಾಂಪಲ್ಲಿ ಅದನ್ನು
ಕಾರ್ತಿ, ಅಲ್ಲಾಡ್ಸ್ಬೇಡ ಕಣ. ಕಾರ್ತಿ.
ಅಣ್ಣ, ಅಲ್ಲಾಡ್ಸ್ಬೇಡಿ.
ಇಡಲಾಗಿತ್ತು. ಅದಾದ್ಮೇಲೆ ಆನೆಗೆ ಎಲ್ಲ ರೀತಿಯ ತರಬೇತಿಯನ್ನು ಕೊಟ್ಟು ಇವತ್ತು ಎರಡು ಸಾವಿರ ಹನ್ನೆರಡರಿಂದ ಈ ದಸರಾ ಮಹೋತ್ಸವದಲ್ಲಿ ನಮ್ಮ ಜಂಬೂ ಸವಾರಿಗೆ ಈ ಆನೆಯನ್ನು ನಾವೆಲ್ಲ ಬಳಸ್ತಾ ಇದ್ದೀವಿ.
ಹಿಂದೆ ತಗೊಂಡೋಗ್ತಿಲ್ಲ ನಾಗಣ್ಣ.
ಇವತ್ತು ಸುಮಾರು ಎಂಟು ಸಲ ಎಂಟು ಸಲ ಎಂಟುನೂರ ಐವತ್ತು ಕೆ ಜಿಯ ಅಂಬಾರಿ ಹೊತ್ತು ಇವತ್ತು ಚಾಮುಂಡೇಶ್ವರಿ ದೇವ ದೇವರ ವಿಗ್ರಹ ಹೊತ್ತು ಏನು ವಿಶ್ವವಿಖ್ಯಾತ ದಸರಾ ಇದೆ, ಈ ದಸರಾ ಮಹೋತ್ಸವದ ಅತ್ಯಂತ ಮಹತ್ವದಾದಂಥದ್ದು ಮತ್ತು ಎಲ್ಲರ ಗಮನ ಸೆಳೆಯುವಂಥದ್ದು.
ಕ್ಯಾಮ್ರಾ ಇಲ್ಲ.
ಲಕ್ಷಾಂತರ ಜನ ಏನು ಇವತ್ತಿನ ದಿವಸ ಇಲ್ಲಿ ಸೇರ್ತಾರೆ. ಅದು ಜಂಬೂ ಸವಾರಿಗಾಗಿ ಅದು ನೋಡಲಿಕ್ಕೆ ಜನ ಬರ್ತಾರೆ. ಅಂತ ಒಂದು ಆನೆ ಎರಡು ಸಾವಿರ ಹತ್ತೊಂಬತ್ತರ ನಂತರ ವಯಸ್ಸಾಗಿದೆ ಅಂತ ಹೇಳಿ ನಿಶಾನೆ ಆನೆಯಾಗಿ ಹೋದ ಸಲ ದಸರಾ ಮಹೋತ್ಸವದಲ್ಲಿ ಇವತ್ತು ಅರ್ಜುನ್ ಆನೆ ಭಾಗವಹಿಸಿ. ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತ ಜಿಲ್ಲಾ ಉಸ್ತುವಾರಿ ಸಚಿವರು, ಆತ್ಮೀಯರು, ಸಹಕಾರ ಸಚಿವರಾದಂಥ ಮಾನ್ಯ ಶ್ರೀ ಕೆ ಎನ್ ರಾಜಣ್ಣರವರೇ, ಸಂಸದರಾದಂಥ ಮಾನ್ಯ ಶ್ರೇಯಸ್ ಪಾಟೀಲ್ ರವರೇ, ಈ ಕ್ಷೇತ್ರದ ಶಾಸಕರಾದಂಥ ಮಾನ್ಯ ಸಿಮೆಂಟ್ ಮಂಜೂರ್ ಅವರೇ, ಅತ್ಯಂತ ಹಿರಿಯ ನಮ್ಮ ಶಾಸಕ ಮಿತ್ರರು ಆದಂಥ ಮಾನ್ಯ ಶ್ರೀ ಶಿವಲಿಂಗೇಗೌಡರವರೇ,
ಒಂದು ನಿಮಿಷ ಚೂರು ಬರ್ತೀನಿ. ಇನ್ನೂ ಮುಗ್ದಿಲ್ಲ, ಎಲ್ಲಿದ್ರಿ?
ನಮ್ಮ ಆತ್ಮೀಯರಾದಂಥ ಮಾನ್ಯ ಮುರಳಿ ಅವರೇ, ನಮ್ಮ ಇಲಾಖೆಯ ಅರಣ್ಯ ಪಡೆ ಮುಖ್ಯಸ್ಥರಾದಂಥ ದೀಕ್ಷಿತ್ರವರೇ, ನಮ್ಮ ವನ್ಯಜೀವಿಗಳ ಪಡೆಯ ಮುಖ್ಯಸ್ಥರಾದಂಥ ಸುಭಾಷ್ ಮಲ್ಖೇಡ್ರವರೇ, ಪುಷ್ಕರ್ ಅವರೇ, ಸೌರಭ್ ಅವರೇ, ಸಿ ಒ ಅವರೇ, ಉಪಸ್ಥಿತರಿರುವಂಥ ಎಲ್ಲ ಈ ಒಂದು ಯಸಳೂರು ಕ್ಷೇತ್ರದ, ಈ ಭಾಗದ, ಈ ಗ್ರಾಮದ ಎಲ್ಲ ಪ್ರಾಣಿ ಪ್ರಿಯರೇ, ಪರಿಸರವಾದಿಗಳೇ, ಮಾಧ್ಯಮದ ಮಿತ್ರರೇ, ಬಂಧುಗಳೇ,
ರೋಡ್ ಹತ್ರ ಬಂದು ಫೋನ್ ಮಾಡಿ.
ಇವತ್ತು ನಾವೆಲ್ಲರೂ ಸೇರಿ ನಾಲ್ಕನೇ ಡಿಸೆಂಬರ್ ಎರಡ್ ಸಾವಿರ ಇಪ್ಪತ್ತ್ ಮೂರಕ್ಕೆ
ಫೋಟೋ ಸಿಕ್ಕಿದ್ಯಾ ಅಂತ ಮಾತ್ರ.
ಏನು ಆನೆ ಪುಂಡಾನೆ ಕಾರ್ಯಾಚರಣೆಯಲ್ಲಿ ಹುತಾತ್ಮನಾದ ಅರ್ಜುನ್ ಆನೆಯ ಸ್ಮಾರಕಕ್ಕೆ ಶಂಕುಸ್ಥಾಪನೆ ಮಾಡಿದ್ದೇವೆ. ಈಗಾಗಲೇ ರವಿಶಂಕರ್ ಹೇಳಿದ್ದಾರೆ, ಅರ್ಜುನ್ ಆನೆ ಖೆಡ್ಡಾ ಕಾರ್ಯಾಚರಣೆಯಲ್ಲಿ ಸೆರೆ ಹಿಡಿದು ನಮ್ಮ ಬೆಳ್ಳೆ ಕ್ಯಾಂಪ್ನಲ್ಲಿ ಬಿಟ್ಟು ತರಬೇತಿ ಕೊಟ್ಟು ಅದನ್ನು ಬೆಳೆಸಿ ಇವತ್ತು ಬೆಳೀತಾ ಬೆಳೀತಾ ಈ ಅರ್ಜುನ್ ಆನೆ ಇಡೀ ಕರ್ನಾಟಕ ರಾಜ್ಯದ ಮನೆ ಮಾತಾಗಿತ್ತು. ನಮ್ಮೆಲ್ಲರ ಹೆಮ್ಮೆಯ ಒಂದು ಆನೆಯಪ್ಪ ಅಂತ ಹೇಳಿದ್ರೆ ಅದು ಅರ್ಜುನ್ ಆನೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಅರ್ಜುನ್ ಆನೆಗೆ ನಮ್ಮ ಇಲಾಖೆಯಿಂದ ಅನೇಕ ಸಲ ಎಲ್ಲ ಕಾರ್ಯಾಚರಣೆಯಲ್ಲಿ ಪುಂಡಾನೆ ಕಾರ್ಯಾಚರಣೆ ಇರ್ಬೋದು, ಹುಲಿ ಕಾರ್ಯಾಚರಣೆ ಇರ್ಬೋದು, ಅಥವಾ ಚಿರತೆ ಕಾರ್ಯಾಚರಣೆ ಇರ್ಬೋದು, ಎಲ್ಲ ಕಾರ್ಯಾಚರಣೆಯಲ್ಲಿ ಅರ್ಜುನ್ ಆನೆಗೆ ಇವತ್ತು ಇಲಾಖೆ ಬಳಸ್ಕೊಂಡು ಬಹಳ ಯಶಸ್ವಿಯಾಗಿ ಕಾರ್ಯಾಚರಣೆ ಮಾಡ್ತಾ ಇದ್ರು. ಅದೇ ರೀತಿಯಲ್ಲಿ ವಿಶ್ವವಿಖ್ಯಾತ ದಸರಾ ಮಹೋತ್ಸವ ನಾವು ಮಾಡ್ತೀವಿ, ಪ್ರತಿ ವರ್ಷ ಆಚರಣೆ ಮಾಡ್ತೀವಿ. ಆ ದಸರಾ ಮಹೋತ್ಸವದಲ್ಲಿ ಎಲ್ಲಕ್ಕಿಂತ ಆಕರ್ಷಣೆ ಅಂತಪ್ಪ ಇಡೀ ಜಗತ್ತಿನಾದ್ಯಂತ ಇರುವಂತಹ ಪ್ರವಾಸಿಗರು ದಸರಾ ಮಹೋತ್ಸವಕ್ಕೆ ಎಷ್ಟು ಮಹತ್ವ ಕೊಡ್ತಾರೆ, ಬರ್ತಾರೆ ಅಂತ ಹೇಳಿದ್ರೆ ಅದು ಜಂಬೂ ಸವಾರಿ. ಹೀಗಾಗಿ ಆ ಜಂಬೂ ಸವಾರಿಯಲ್ಲಿ ಏಳ್ನೂರ ಐವತ್ತು ಕೆಜಿ ಇವತ್ತು ನಮ್ಮ ಚಾಮುಂಡೇಶ್ವರಿ ದೇವ ವಿಗ್ರಹವನ್ನು ಹೊತ್ತುಕೊಂಡು ಇವತ್ತು ಅರಮನೆ ಮೈದಾನದಿಂದ ಏನು ಅರ್ಜುನ್ ಆನೆ, ಅನೇಕ ಆನೆಗಳು ಇವತ್ತು ನಾವೆಲ್ಲ ಸವಾರಿ ಮಾಡ್ತವೆ. ಅದು ಅತ್ಯಂತ ಆಕರ್ಷಣೀಯವಾದಂಥದ್ದು. ಅನ್ನ ಎಂಟು ಸಲ ಅರ್ಜುನ್ ಆನೆ ಎರಡ್ ಸಾವಿರ ಹತ್ತೊಂಬತ್ತರವರೆಗೆ ಅದರಲ್ಲಿ ಭಾಗವಹಿಸಿ ಎರಡ್ ಸಾವಿರ ಇಪ್ಪತ್ತರಿಂದ ನಿಶಾನೆ ಆನೆಯಾಗಿ ಇವತ್ತು ಹೆಸರುವಾಸಿಯಾಗಿತ್ತು. ಹೀಗಾಗಿ ಆನೆ ನಾವು ನಮ್ಮಿಂದ ಇಷ್ಟು ಬೇಗ ಆ ಅಗಲಿ ಹೋಗ್ತದೆ, ಹುತಾತ್ಮ ಆಗ್ತಾ ಆಗ್ತಾನೆ ಅಂತ ಹೇಳಿ ನಮ್ಗೆ ಯಾರಿಗೂ ಇವತ್ತು ಅದ್ರ ಬಗ್ಗೆ ನಮ್ಗೆ ಅನ್ನಿಸ್ಲಿಲ್ಲ. ಆದರೆ ಅವತ್ತಿನ ದಿವಸ ಬರೀ ಅದು ಹುತಾತ್ಮ ಆಗಿದ್ದಂಥ ಹೋರಾಟ ನೋಡಿ, ಒಂದು ಪುಂಡಾನೆ ಏನಿತ್ತು, ಆ ಪುಂಡಾನೆ ಜೊತೆಯಲ್ಲಿ ಸಂಘರ್ಷ ಮಾಡಿ ನಮ್ಮ ಮಾವುತ್ನನ್ನು ಅನೇಕ ಜನ ಸಾಯ್ಬೋದಾಗಿತ್ತು ಅವತ್ತು. ಈ ಆನೆ ಕಾರ್ಯಾಚರಣೆ ಅಂತ ಹೇಳಿದ್ರೆ ಇದು ಬಹಳ ಸಲೀಸವಾಗಿ ಆದಂಥದ್ದಲ್ಲ. ಬಹಳ ಜನ ಬಹಳಷ್ಟು ಪ್ರತಿಕ್ರಿಯೆಗಳು ಬರ್ತವೆ, ಆದ್ರೆ ಜನನೂ ಆಲೋಚನೆ ಮಾಡಬೇಕಾಗಿದೆ. ಯಾವುದೇ ಇವತ್ತು ನಾವು ಆನೆ, ಹುಲಿ, ಚಿರತೆ ಕಾರ್ಯಾಚರಣೆ ಮಾಡಬೇಕು ಅಂತ ಹೇಳಿದ್ರೆ ಜೀವದ ಹಂಗನ್ನು ತೊರೆದು ನಮ್ಮ ಅಧಿಕಾರಿಗಳು ಇವತ್ತ ಕಾರ್ಯಾಚರಣೆಯಲ್ಲಿ ಭಾಗವಹಿಸ್ತಾರೆ. ಈ ಕಾರ್ಯಾಚರಣೆಯಲ್ಲಿನೂ ಇವತ್ತು ತಮ್ಮ ಜೀವದ ಹಂಗನ್ನು ತೊರೆದು ಇವ ಕಾರ್ಯಾಚರಣೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅರ್ಜುನ್ ಆನೆ ನೋಡಿ ನಮ್ಮ ಮಾವುತ್ನನ್ನು ಅನೇಕ ಜನ ಅರಣ್ಯ ಇಲಾಖೆ ಅಧಿಕಾರಿಗಳ ಜೀವ ಉಳಿಸಿದಂತ ಕೀರ್ತಿನೂ ಅರ್ಜುನ್ ಆನೆಗೆ ಸಲ್ತದೆ. ಇವತ್ತು ಹೀಗಾಗಿ ಎಲ್ಲರ ಒಂದು ನಮ್ಮೆಲ್ಲರ ಮಾನ್ಯ ಮುಖ್ಯಮಂತ್ರಿಗಳ ನಿರ್ದೇಶನವಿತ್ತು. ಈ ಭಾಗದ ಜನರ, ಪ್ರಾಣಿ ಪ್ರಿಯರ, ಅರ್ಜುನ್ ಆನೆ ಅಭಿಮಾನಿಗಳ ಒಂದೆಲ್ಲರ ಇವತ್ತು ಮನಸ್ಸಿನಲ್ಲಿತ್ತು, ಇಚ್ಛೆ ಇತ್ತು, ಇಲ್ಲಿ ಅರ್ಜುನ ಆನೆಯ ಸ್ಮಾರಕ ಆಗಬೇಕು ಅಂತೇಳಿ. ಸುಮಾರು ದಿವಸದಿಂದ ನಾವು ಸ್ಮಾರಕ ಮಾಡಬೇಕು, ವಿನ್ಯಾಸ ಮಾಡಿ ಅಂತ ನಮ್ಮ ಇಲಾಖೆ ಅಧಿಕಾರಿಗಳಿಗೆ ಹೇಳಿದ್ದೆ. ಅವ್ರು ವಿನ್ಯಾಸ ರಚನೆ ಮಾಡಿದ್ದಾರೆ. ಆ ವಿನ್ಯಾಸದ ಒಂದು ಪ್ರೋಟೋಟೈಪ್ ಏನಿದೆ ಅದನ್ನು ನಾವು ಈಗಾಗಲೇ ತಮಗೆ ತೋರಿಸಿದ್ದೇವೆ. ಮತ್ತು ಬರುವ ನಾಲ್ಕನೇ ಡಿಸೆಂಬರ್ ಒಂದನೇ ವರ್ಷಾಚರಣೆಯನ್ನು ಮಾಡ್ತೀವಿ. ಇವತ್ತು ಅವತ್ತಿನ ದಿವಸ ಈ ಒಂದು ಸ್ಮಾರಕದ ಉದ್ಘಾಟನೆ ಮಾಡ್ತೀವಿ ಅನ್ನುವಂಥ ಮಾತನ್ನು ತಮ್ಮೊಂದಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ನಾಗರಹೊಳೆಯಲ್ಲಿ ಅವತ್ತೇ ಇಲ್ಲಿಗೆ ಭೇಟಿ ಕೊಟ್ಟಿದ್ದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಹೇಳಿದ್ರು, ನಾವು ಎರಡೂ ಕಡೆ ಇವತ್ತೇನು ಯಸ್ಲೂರಿನಲ್ಲಿ ನಮ್ಮ ಇಲ್ಲಿನೂ ಒಂದು ಏನು ಇಲ್ಲಿ ಆನೆ ಮೃತಪಟ್ಟಿತ್ತು, ಆ ಸ್ಥಳದಲ್ಲೂ ಒಂದು ಸ್ಮಾರಕ ಮಾಡ್ತೀವಿ ಅಂತ ಹೇಳಿದ್ದೇವೆ.
ಕಾರ್ತಿಕ್ ಕೈ ಅಲ್ಲಾಡಿಸ್ಬೇಡ ಕಣ.
ಮತ್ತು ಬೆಲ್ಲೆಯಲ್ಲಿ ಎಲ್ಲಿ ನಮ್ಮ ಸಾಕಾನೆಗೆ ಅದರ ವಾಸಸ್ಥಾನ ಇತ್ತು, ಅಲ್ಲಿ ಒಂದು ಸ್ಮಾರಕ ಮಾಡ್ತೀವಿ ಅಂತ ಹೇಳಿದ್ದೇವೆ. ಹೀಗಾಗಿ ಇವತ್ತು ಆ ಸ್ಮಾರಕಕ್ಕೆ ನಾನು, ಮಾನ್ಯ ಉಸ್ತುವಾರಿ ಮಂತ್ರಿಗಳಾದಂಥ ರಾಜಣ್ಣ ಅವರು, ಶಾಸಕ ಮಿತ್ರರಾದಂಥ ಮಂಜು ಅವರು, ಅದೇ ಶಿವಲಿಂಗೇಗೌಡರು, ನಮ್ಮ ಮುರಳಿ ಅವರು, ನಮ್ಮ ಹಿರಿಯ ಅಧಿಕಾರಿಗಳು, ಅನೇಕ ಇಲ್ಲಿ ಪ್ರಮುಖರು ಎಲ್ಲ ಸೇರಿ ಇವತ್ತು ಶಂಕುಸ್ಥಾಪನೆ ಮಾಡಿದ್ದೇವೆ. ಆದಷ್ಟು ಶೀಘ್ರದಲ್ಲಿ ಈ ಹುತಾತ್ಮ ಅರ್ಜುನ್ ಆನೆಯ ಸ್ಮಾರಕ ಕೆಲಸ ಪ್ರಾರಂಭ ಆಗ್ತದೆ. ಒಂದು ಎರಡು ಮೂರು ತಿಂಗಳ ಒಳಗಾಗಿ ಇವತ್ತು ಇದನ್ನು ಪೂರ್ತಿ ಮಾಡಿ ಇದನ್ನು ಜನರಿಗಾಗಿ ಲೋಕಾರ್ಪಣೆ ಮಾಡ್ತೀವಿ ಅನ್ನುವಂಥ ಒಂದು ಮಾತನ್ನು ಇಲ್ಲಿ ಹೇಳಿಕೆ ಬಯಸ್ತಾ ಇದ್ದೇನೆ.
ಪ್ರವಾಸಿ ಸ್ಥಳವಾಗಿ ಏನಾದ್ರು ಮಾರ್ಪಾಡು ಮಾಡ್ತಾರಾ ಸರ್ ಇಲ್ಲಿ?
ಅವ್ರಿಗೆ ಅರಣ್ಯ ಇಲಾಖೆ ಅಧಿಕಾರಿಗಳ ಜೊತೆಲೆಲ್ಲ ಚರ್ಚೆ ಮಾಡಿ ಅದರ ಬಗ್ಗೆ ಅಂತಿಮವಾದಂಥ ಒಂದು ತೀರ್ಮಾನವನ್ನು ನಾವು ತೆಗೆದುಕೊಳ್ತೇವೆ.
ಇಲ್ಲಿ ಸಮರ್ಪಕವಾದ ರಸ್ತೆಗಳಿಲ್ಲ ಸರ್ ಬರ್ಲಿಕ್ಕೆ.
ಇದೇ ಬಹಳಷ್ಟು ವಿಷಯಗಳಿದ್ದಾವೆ. ಅರಣ್ಯ ಪ್ರದೇಶದ ಒಳಗಡೆ ರಸ್ತೆ ಮಾಡಬೇಕು ಅಂತ ಹೇಳಿದ್ರು ನಾವೆಲ್ಲ ಕೆಲವೊಂದು ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಕಾಯ್ದೆಗಳಿದ್ದಾವೆ, ನಿಯಮಗಳಿದ್ದಾವೆ, ಅವೆಲ್ಲವನ್ನು ನಾವು ಅನುಸರಣೆ ಮಾಡಬೇಕಾಗ್ತದೆ. ಅದೆಲ್ಲವನ್ನು ವಿಚಾರ ಮಾಡಿ, ಆಲೋಚನೆ ಮಾಡಿ ನಾವು ತೀರ್ಮಾನವನ್ನು ತೆಗೆದುಕೊಳ್ತೇವೆ.
ಎಷ್ಟು ವೆಚ್ಚದಲ್ಲಿ ನಿರ್ಮಾಣ ಆಗ್ತದೆ?
ಸರ್, ಎಷ್ಟು ವೆಚ್ಚದಲ್ಲಿ?
ಹಿಂದ್ಗಡೆ ಯಾರಪ್ಪ ತಳ್ತಿರೋದು?
ಈಗಾಗಲೇ ಇದನ್ನು ಐವತ್ತು ಲಕ್ಷ ವೆಚ್ಚದಲ್ಲಿ ಬರೀ ಸ್ಮಾರಕ ನಿರ್ಮಾಣ ಮಾಡ್ತಾ ಇದ್ದೇವೆ. ಮತ್ತು ಅದಕ್ಕೆ ಇನ್ನೂ ಅಭಿವೃದ್ಧಿ ಮಾಡುವಂಥದ್ದಕ್ಕೆ ಹಣದ ಸಮಸ್ಯೆ ಇಲ್ಲ. ಅದಕ್ಕೆ ಎಷ್ಟು ಹಣ ಬೇಕಾದರೂ ಖರ್ಚು ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಪ್ರವಾಸಿಗರು ಇಲ್ಲಿ ಬರಬೇಕು ಅನ್ನೋ ನಿರೀಕ್ಷೆ ಇಟ್ಕೊಂಡಿರ್ತಾರೆ.
ಸ್ವಲ್ಪ ಲೆನ್ಸ್ ಮಾಡ್ಕೊ, ಲೆನ್ಸ್ ಬರಲ್ಲ.
ಅವರಿಗೆ ಸೌಕರ್ಯ ಒದಗಿಸುವಂತ
ಎಂಟ್ರೆನ್ಸ್ ಸ್ವಲ್ಪ ಸೈಡ್.
ನಾನು ಅದಕ್ಕೆ ಹೇಳಿದೆ, ಪ್ರವಾಸಿಗರು ಬರಬೇಕು ಅನ್ನುವಂಥ ಇಷ್ಟ ಇರ್ತದೆ, ಇಚ್ಛೆ ಇರ್ತದೆ, ಆಸಕ್ತಿ ತೋರಿಸ್ತಾರೆ.
ವಿಚಾರ.
ಈ ವಿಷಯದ ಬಗ್ಗೆ ಇವತ್ತು ನಾಲ್ಕು ಗಂಟೆಗೆ ನಮ್ಮ ಸಭೆ ಇದೆ, ಹಿರಿಯ ಅಧಿಕಾರಿಗಳ ಸಭೆ. ಮತ್ತು ಇಲ್ಲಿರುವಂಥ ಜನಪ್ರತಿನಿಧಿಗಳು, ಮಾನ್ಯ ಉಸ್ತುವಾರಿ ಮಂತ್ರಿಗಳಿದ್ದಾರೆ, ರಾಜಣ್ಣವರಿದ್ದಾರೆ, ಮಾನ್ಯ ಶಾಸಕರಿದ್ದಾರೆ ಮತ್ತು ಅನೇಕ ನಮ್ಮ ಪಕ್ಷದ ಹಿರಿಯ ಮುಖಂಡರುಗಳಿದ್ದಾರೆ. ಅವರೆಲ್ಲರ ಜೊತೆಯಲ್ಲಿ ಚರ್ಚೆ ಮಾಡಿ ಅಂತಿಮವಾದಂಥ ತೀರ್ಮಾನವನ್ನು ಮಾಡ್ತೇನೆ.
ಸರ್, ಇದ್ರ ಜೊತೆಗೆ ಇದು ಆನೆ ವೆಂಕಟೇಶ್ ಅವ್ರು ತೀರ್ಕೊಂಡ್ರು, ಅವ್ರ ಮಗಳಿಗೊಂದು ಜಾಬ್ದು ನೀವು ಹೇಳಿದ್ರಿ, ಅದು
ಇದು ಅದನ್ನು ಪ್ರಸ್ತಾಪ ನಾನು ನಾನು ಮಾಡಿದ್ದೇನೆ.
ಶಾರ್ಪ್ ಶೂಟರ್ ವೆಂಕಟೇಶ್.
ಅವ್ರಿಗೆ ಹೆಚ್ಚುವರಿಯಾಗಿ ಹತ್ತು ಲಕ್ಷ ರೂಪಾಯಿ ಪರಿಹಾರ ಕೊಟ್ಟಿದ್ದೇವೆ.
ಕೆಲಸದ್ದು.
ಇವತ್ತು ನಾವು ಹದಿನೈದು ಲಕ್ಷ ಕೊಡ್ತಾ ಇದ್ದೇವೆ ಪ್ರತಿಯೊಬ್ಬರಿಗೆ, ಇವತ್ತು ಆನೆ ತುಳಿತದಿಂದ ಮೃತಪಟ್ಟಂಥವರಿಗೆ.
ಈಗ ಅವರಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ಕೊಟ್ಟಿದ್ದೇವೆ. ಅವ್ರಿಗೆ ಉದ್ಯೋಗ ಕೊಡುವಂಥದ್ರ ಬಗ್ಗೆ ಪ್ರಸ್ತಾವನೆ ಇದೆ. ಪ್ರಸ್ತಾವನೆ ನಾನು ಸಚಿವ ಸಂಪುಟಕ್ಕೆ ನಮ್ಮೆಲ್ಲ ಸಚಿವರದೆಲ್ಲ ಸಹಕಾರ ತೆಗೆದುಕೊಂಡು ಸಲ್ಲಿಸ್ತೇನೆ.
ಸರ್, ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಹೇಳಿದ್ರು, ಮನು ಎಂಬಂತವರು ಕೂಡ ಏಳುವರೆ ಲಕ್ಷ ಪರಿಹಾರ ಕೊಟ್ಟಿದ್ರು, ಅವ್ರಿಗೆ ಹದಿನೈದು ಲಕ್ಷ ಪರಿಹಾರ ಕೊಡಬೇಕಾಗಿತ್ತು. ಅವ್ರ ಸಾವಿನಿಂದನೇ ಈ ಪ್ರಕರಣಕ್ಕೆ ಹದಿನೈದು ಲಕ್ಷ ಆಗಿದೆ.
ನೋಡಿ, ಈ ಕಾಯ್ದೆ ಏನಿದೆ ಅಲ್ಲ, ಈಗ ನೀತಿ ನೋಡಿ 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 ಒಂದು
ಇಲ್ಲ ಇಲ್ಲ ಸರ್, ಅದು ಮಾನವೀಯ ಪ್ರಕರಣ ಅಂತೇಳಿ ಬಳಸಿ ಅವರಿಂದಲೇ ಹದಿನೈದು ಲಕ್ಷ ಆಗಿದೆ ಸರ್. ಆದ್ರೆ ಇದು ಬಿಲ್ ಪಾಸ್ ಆಗಿದ್ದು ಅವ್ರ ಸಪೋರ್ಟ್.
ನೋಡಿ, ನಾನು ಅಧಿಕಾರ ವಹಿಸಿಕೊಂಡ ನಂತರ ಇವತ್ತು ಏನು ಸುತ್ತೋಲೆ ಇದೆ, ಏನು ಇವತ್ತು ಪರಿಹಾರ ಏಳುವರೆ ಲಕ್ಷದಿದ್ದು ಹದಿನೈದು ಲಕ್ಷ ಆಗಿದೆ.
ಹ್ಮ್
ಈ ಪರಿಹಾರ ಏನು ನಾವು ಜಾಸ್ತಿ ಮಾಡಿದ್ದೇವೆ, ಅದಕ್ಕಿಂತ ಪೂರ್ವದಲ್ಲಿ ಈ ಘಟನೆ ನಡೆದಿದೆ. ಹೀಗಾಗಿ ಹಿಂದಿದ್ದಂಥ ಸರ್ಕಾರ ಅದಕ್ಕೆ ಇವತ್ತು ಪರಿಹಾರ ಕೊಟ್ಟಿಲ್ಲ.
ಅವ್ರ ಸಾವಿಂದನೇ ಇದು ಹದಿನೈದು ಲಕ್ಷ ಆಗಿದೆ ಸರ್.
ಇದ್ರ ಬಗ್ಗೆ ಪರಿಶೀಲನೆ ಮಾಡ್ತೇವೆ.
ಪೊಲಿಟಿಕಲ್
ಎಸ್, ದಿವಸಗಳ ಬೇಡಿಕೆ ಈ ಭಾಗದ ಜನರದ್ದು. ಅರ್ಜುನ್ ಆನೆಯ ಸಾವಿನ ಸ್ಥಳದಲ್ಲಿ ಒಂದು ಸ್ಮಾರಕವನ್ನ ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಬೇಡಿಕೆ ಈ ಭಾಗದ ಎಲ್ಲ ಜನರು, ಮುಖಂಡರು ಮತ್ತು ಶಾಸಕರು ಎಲ್ಲದೂ ಕೂಡ ಒತ್ತಾಯ ಇತ್ತು. ಆ ಒತ್ತಾಯದ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳ ನಿರ್ದೇಶನದಂತೆ ಈ ದಿವಸ ಅರಣ್ಯ ಸಚಿವರು, ನಾವು ಮತ್ತು ಚುನಾಯಿತ ಎಲ್ಲ ಪ್ರತಿನಿಧಿಗಳು ಕೂಡ ಶಂಕುಸ್ಥಾಪನೆಯನ್ನ ಮಾಡಿದ್ದೇವೆ.
ನಾಯಕ್ ದೇವರೇ.
ಆದಷ್ಟು ಜಾಗ್ರತೆ ಈ ಸ್ಮಾರಕ ತಲೆ ಎತ್ತಿ ನಿಲ್ಲುತ್ತೆ. ಆನಂತರ ಮುಂದಿನ ದಿನಮಾನಗಳಲ್ಲಿ ಸಾರ್ವಜನಿಕರಿಗಿರ್ಬೋದು ಮತ್ತು ಬೇರೆ ಯಾರಿಗೇ ಇರ್ಬೋದು, ಈ ಒಂದು ಅರ್ಜುನ್ ಆನೆಗೆ ಗೌರವವನ್ನು ಸಲ್ಲಿಸ್ತಕ್ಕಂಥವ್ರಿಗೆ ಏನೆಲ್ಲ ಸೌಲಭ್ಯಗಳು ಬೇಕಾಗ್ತವೆ ಬೇಕಾಗ್ತವೆ ಅವೆಲ್ಲವನ್ನು ಕೂಡ ಈ ಅರಣ್ಯ ಕಾಯ್ದೆಯ ಇತಿಮಿತಿನಲ್ಲಿ ಮುಂದೆ ಒದಗಿಸ್ತಕ್ಕಂಥ ಕ್ರಮವನ್ನು ತೆಗೆದುಕೊಳ್ಳಿ.
ಸರ್, ಇನ್ನೂ ಕೂಡ ಕಾಡಾನೆ ಸರಿ ಕಾಡಾನೆ ಕಾಡಾನೆಗಳಿಂದ ಸರಿ ಕಾಡಾನೆಗಳಿಂದ ಇನ್ನೂ ಕೂಡ ಬೆಳೆ ಹಾನಿ ತುಂಬಾ ಆಗ್ತಿದೆ ಸರ್, ಅದಕ್ಕೇನಾದ್ರು ಪರಿಹಾರ ಆ ರೀತಿ
ಏನ್ ಪೊಲಿಟಿಕಲ್ ನಡೀರಿ, ಇಲ್ಲಿ ಕಾಡಲ್ಲಿ ಏನ್ ಮಾತಾಡ್ತೀರಿ? ಅರಣ್ಯ ರೋದನ ಆಗ್ತದೆ, ಇಲ್ಲಿ ಏನ್ ಮಾತಾಡಿದ್ರು ಅದಕ್ಕೆ ಗೋಡ ಬನ್ನಿ ಹೋಗೋಣ ಅಲ್ಲಿ. ಈಗ ಕಾಡಾನೆಗೆ ನಾನು ಈಗಾಗಲೇ ಹೇಳಿದ್ದೆ, ಒಂದು ಶ್ರೀಲಂಕಾದಲ್ಲಿ ಹೇಗೆ ಕಾಡಾನೆಗಳನ್ನೆಲ್ಲ ಒಂದು ಕಡೆ ಸೇರಿಸಿ ಆನೆಧಾಮ ಮಾಡ್ ಮಾಡಿದ್ದಾರೆ, ಅದು ಆ ರೀತಿ ಇಲ್ಲೂ ಒಂದು ಮಾಡ್ತಕ್ಕಂಥದ್ದಕ್ಕೆ ಯೋಚನೆ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೇವೆ.
ಕಾರ್ತಿ ಕಾರ್ತಿ ಮುಂದೆ ಹೋಯ್ತಾ ಇದೆಯಾ?
ಅದ್ರ ಬಗ್ಗೆನೂ ಮುಂದಿನ ದಿನಗಳಲ್ಲಿ ಚಿಂತನೆ ಮಾಡೋಣ.
ಅಲ್ಲ ಸರ್, ಬೆಳೆ ಪರಿಹಾರ ತೀರಾ ಕಡಿಮೆ ಇದೆ ಸರ್.
ಕಡಿಮೆ ಇದೆ
ವೈಜ್ಞಾನಿಕ ಪರಿಹಾರ ಆಯ್ತು, ತಮ್ಮ ಸಲಹೆಯನ್ನು ಗಮನದಲ್ಲಿಟ್ಕೊಂಡು ತೀರ್ಮಾನ ತೆಗೆದುಕೊಳ್ತೇವೆ.
ಸರ್. ಪ್ರೆಸ್ ಮೀಟ್ ಏನು ಪ್ರೆಸ್ ಮೀಟ್ ಹಾಸನ ಮಾಡ್ತಾರೆ
ಎಲ್ಲಿ? ಹಾಸನ ಬನ್ರಿ.
ಕೆ ಪಿ ಸಿ ಸಿ ಅಧ್ಯಕ್ಷರು ಬದಲಾವಣೆ ಸರ್,
ಹಾಸನ ಬರ್ಲಿ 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 ಬರ್ಲಿ
ಹಾಸನ ಹಾಸನ ಬರಲ್ವ ನೀವು? ಯಾರು ಇಲ್ಲೇ ಇರ್ತೀರಾ? ಮತ್ತೆ ಬರ್ರಿ, ಮತ್ತೆ ಏ ಬರ್ರಿ ಬರ್ರಿ, ಅಲ್ಲೇ ಇರ್ತೀವಿ
ನಿಮ್ ಸ್ಪೀಡಲ್ಲಿ ಬರಕ್ಕಾಗಲ್ವಲ್ಲ,
ಮೀಟಿಂಗ್ ಆದ್ಮೇಲೆ
ಎಲ್ಲರೂ.
ಈಗ ನಡ್ಕೊಂಡ್
ಪ್ರೆಸ್ ಮೀಟ್.
ಹಾ, ಅಲ್ಲಿ ಮಾಡಿ.
ಬರ್ಬೇಕು.